ನಮಸ್ತೆ. ನಾನು ಯಾಕೆ ಈ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರೆ, ಈಗ ಇವತ್ತು ಒಂದು 5:30 6 ಗಂಟೆ ಆಗಿರ್ಬೋದು. ಸ್ವಲ್ಪ ಶರ್ಟ್, ನನ್ನ ಟೀ ಶರ್ಟಲ್ಲಿ ಸ್ವಲ್ಪ ರಕ್ತದ ಕಲೆ ಎಲ್ಲ ಕಾಣ್ಬೋದು. ಇದು ಯಾವುದೇ ಶೋ ಮಾಡಬೇಕಾಗಲಿ ಇನ್ನೊಂದು ಉದ್ದೇಶ ಅಲ್ಲ ನಾನು ಮಾಡಿದ್ದು. ನಾವು ನಮ್ಮದು ಎಸ್ಟೇಟಲ್ಲಿ ಕೆಲಸದ ಬ್ಯುಸಿಯಲ್ಲಿದ್ದು ನಾವು. 5:30, 5:45 ಟೈಮು. ಆವಾಗ ಬೆಂಗಳೂರು ಕಡೆಯಿಂದ ಒಂದು ಇನೋವಾ ಗಾಡಿ ಬಂದು ನಮ್ಮ ನಂದನವನ ಎಸ್ಟೇಟ್ ಆಪೋಸಿಟ್ ಚಮೀರ ನಾಜಣ್ಣವರದು ತೋಟದ ಒಂದು ದೊಡ್ಡ ಮರಕ್ಕೆ ಬಂದು ಹೊಡೆದಿದೆ. ಅನ್ಫಾರ್ಚುನೇಟ್ಲಿ ಅದರಲ್ಲಿ ಓಡಿಸ್ತಿದ್ದಂಥ ಡ್ರೈವರ್ ಸ್ಪಾಟ್ ಡೆತ್ ಆಗಿದ್ದಾರೆ. ಮತ್ತು ಅವ್ರ ಪಕ್ಕದಲ್ಲಿರುವಂಥ ಇಬ್ಬರು, ಒಂದು ಲೇಡೀಸ್ ಮತ್ತು ಒಂದು ಜೆಂಟ್ಸಿಗೆ ಮೇಜರ್ ಇಂಜುರಿ ಆಗಿದೆ. ಅವ್ರನ್ನ ಎಮರ್ಜೆನ್ಸಿ ಮೈಸೂರು ಹಾಸ್ಪಿಟ್ಲಿಗೆ ಕಳಿಸಿದ್ದಾರೆ. ಮತ್ತು ಬಾಕಿ ಮೂರು ಜನಕ್ಕೆ, ಟೋಟಲಾಗಿ ಆರು ಜನ ಇದ್ದರು ಗಾಡಿಯಲ್ಲಿ, ಬಾಕಿ ಮೂರು ಜನಕ್ಕೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ನಾನು ಯಾಕೆ ಈ ವಿಡಿಯೋ ಮಾಡಿದ್ದೀನಿ ಹೇಳಿದ್ರೆ, ನಾ ಬಂದು ಅಲ್ಲಿ ನೋಡುವಾಗ ಒಂದು ಆಲ್ಮೋಸ್ಟ್ ಒಂದು 200ರಿಂದ 300 ಜನ ಸೇರಿರ್ಬೋದು. ಆ ಟೈಮಲ್ಲಿ ಅವ್ರನ್ನ ಫಸ್ಟ್ ಅಲ್ಲಿಂದ ಹಾಸ್ಪಿಟ್ಲಿಗೆ ಕಳಿಸೋಂಥ ವ್ಯವಸ್ಥೆ ಆಗಬೇಕಿತ್ತು. ತುಂಬ ಜನ ಸೇರಿದರು. ಅದರಲ್ಲಿ ಎಲ್ಲರೂ ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಅದು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಒಂದು 80% ಜನ ಬರೀ ವೀಡಿಯೋ ಮಾಡೋದ್ರಲ್ಲಿ ನಿರತರಾಗಿದ್ದರು. ಬರೀ ವೀಡಿಯೋ ಮಾಡೋದು, ಇದು ಮಾಡೋದು. ಒಬ್ಬರಾದರೂ ಅದು ಅವ್ರನ್ನ ಎಮರ್ಜೆನ್ಸಿ, ಅವರು ಒದ್ದಾಡ್ತಿದ್ದಾರೆ, ಅವ್ರನ್ನ ಎಳೆಯುವ, ಅವ್ರನ್ನ ಕರ್ಕೊಂಡು ಹೋಗುವ ಜನಗಳು, ನಾನು ಹೇಳೋದು ಕೇಳಿಸ್ಕೊಂಡೆ, ನಾನು ಬಾಯಿ ಪಡಿತಿದ್ದೀನಿ, ಒಬ್ಬ ಹಿಡ್ಕೊಳ್ಳಿ ಬನ್ನಿ ಸೇರಿ ಅಂತ. ಆದರೂ ಯಾರೂ ಅದರಲ್ಲಿ ಅಷ್ಟು ಇದು ಮಾಡಲಿಲ್ಲ. ಎಲ್ಲ ಕೇಸ್ ಆಯ್ತದೆ, ಮುಟ್ಟಬಾರ್ದು, ಹಂಗೆ ಹಿಂಗೆ ಹೇಳ್ತಾಯಿದ್ರು. ತುಂಬ ಮನಸ್ಸಿಗೆ ನೋವಾಗ್ಬಿಡ್ತು ಆ ಸನ್ನಿವೇಶ ನೋಡಿ. ಒಂದು 250, 300 ಗಾಡಿಗಳು ಹೊರಗಿದ್ರೂ ಸತ ಅಲ್ಲಿ ನಮ್ಮ ಒಂದು ಪಿಕಪ್ ಅವರಂತ ಯಾರಂತ ಹೇಳಿದ್ರೆ ನಮ್ಮ ನವೀನ್ ಅಂತ, ಆತೂರವರು ನವೀನ್ ಅಂತ. ಅವರು ತುಂಬ ಅವರು ಕಷ್ಟಪಟ್ಟರು. ತುಂಬ ಅಂದರೆ ಅವ್ರ ವೆಹಿಕಲ್ ಅಡ್ಡ ಅಡ್ಡ ಇಟ್ಕೊಂಡು ಅಲ್ಲಿಂದ ಗಾಡಿನ ಎಳೆದು ತುಂಬ ಕಷ್ಟಪಟ್ಟು ಅವ್ರ ಗಾಡೀಲಿ ಎರಡು ಮೇಜರ್ ಇಂಜುರಿ ಆದವ್ರನ್ನ ನಾನು ಮತ್ತು ನಮ್ಮ ಇಬ್ಬರು ಲೇಬರ್ ಅಶೋಕ ಮತ್ತು ಸಂಜು ಅಂತ ಮೂರು ಜನನ ನಾವು ಇಬ್ಬರು ಅವ್ರನ್ನ ಕರ್ಕೊಂಡು ನಾವು ಎಮರ್ಜೆನ್ಸಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲಿ ತಲುಪಿಸಿದ್ದೀವಿ. ಅವರು ಇಲ್ಲಿಗೆ ಶಿಫ್ಟ್ ಆಗಿದ್ದಾರೆ ಮೈಸೂರಿಗೆ, ಕ್ರಿಟಿಕಲ್ ಇದ್ದಾರೆ ಅವರು, ಆಯಿತಾ. ಅದು ದಯವಿಟ್ಟು ಇನ್ನಾದರೂ ಸತ್ತಷ್ಟೇ ವಿಡಿಯೋ ಮಾಡೋದು, ಫೋಟೋ ತೆಗೆಯೋದು ಫಸ್ಟ್ ಆಮೇಲೆ ಮಾಡುವ, ಆಮೇಲೆ ಮಾಡಿ. ಫಸ್ಟ್ ಅವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸುವಂಥ ವ್ಯವಸ್ಥೆ ಆಗಬೇಕು. ಅದು ಕೇಸ್ ಗೀಸು ಏನಿದ್ರು ಅದು ಆಮೇಲೆ. ಫಸ್ಟ್ ಆ ಫಸ್ಟ್ ಏಡ್ ಅವ್ರಿಗೆ ಏನಾಗಿದೆ ಫಸ್ಟ್ ಅದನ್ನು ಮಾಡಬೇಕು. ಅದರಿಂದ ನಾನು ದಯವಿಟ್ಟು ನನ್ನ ಮನವಿ, ಇನ್ನು ಯಾರೇ ಆದರೂ ಸತ ಈ ಥರ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ಅವ್ರನ್ನ ಫಸ್ಟ್ ಹಾಸ್ಪಿಟ್ಲಿಗೆ ಸೇರಿಸುವಂಥ ಕೆಲಸ ಆಗಬೇಕು. ಇನ್ನು ಮುಂದೆ ಆದರೂ ಎಲ್ಲರೂ ದಯವಿಟ್ಟು ಈ ಥರ ನಾನು ಹಾಕಿದ ವಾಯ್ಸಿಗೆ ಒಂದು ಸ್ಪಂದನೆ ನೀಡಿ ದಯವಿಟ್ಟು. ಅಲ್ಲಿಂದ ಎಲ್ಲೇ ಆಗಲಿ ಈ ಥರ ಘಟನೆ ಆಗುವಾಗ ವಿಡಿಯೋ ಆಮೇಲೆ ಮಾಡಿ, ಫಸ್ಟ್ ಅವ್ರನ್ನ ಹಾಸ್ಪಿಟಲ್ ಸೇರಿಸೋ ಕೆಲಸ ಆಗಲಿ. ಅವ್ರನ್ನ ಈಗ ತುಂಬ ಮೇಜರ್ ಇಂಜುರಿ ಆಗಿರುವಾಗ ಅವ್ರ ಬ್ಲಡ್ ಇದೆ, ಅವರಿಗೆ ಕೇಸ್ ಆಯ್ತದೆ, ಅವ್ರನ್ನ ಮುಟ್ಟಬಾರ್ದು, ಇನ್ನೊಂದು ಅದೊಂದು ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ ದಯವಿಟ್ಟು. Thank you.